ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ನಲ್ಲರಹಳ್ಳಿ ಬಳಿ ಇರುವ ರಾಮಲಿಂಗೇಶ್ವರ ಬೆಟ್ಟದ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಬ್ರಹ್ಮರಥೋತ್ಸವಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಭಾರೀ ದನಗಳ ಜಾತ್ರಾ ಪ್ರಯುಕ್ತ ರಾಮಲಿಂಗೇಶ್ವರ ಸ್ವಾಮಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರ ಅನುಪಸ್ಥಿತಿಯಿಂದ ಜಾತ್ರಾ ಮಹೋತ್ಸವಕ್ಕೆ ತಮ್ಮ ಮುಖಂಡರಿಂದ ವಿಶೇಷ ಪೂಜೆ ಸಲ್ಲಿಸಿ ನಂತರ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ದೇವಸ್ಥಾನದ ಹೊರಭಾಗದ ಸುತ್ತ ಭಕ್ತಾದಿಗಳೊಂದಿಗೆ ಜಯ ಘೋಷಣೆ ಕೂಗಿ ರಥವನ್ನ ಎಳೆದರು. ಪುಟ್ಟು ಆಂಜಿನಪ್ಪ ನಿರ್ಮಿಸಿರುವ ಊಟದ ಕೊಠಡಿಯಲ್ಲಿ ಭಕ್ತಾದಿಗಳಿಗೆ ಮುದ್ದೆ, ಅವರೆಕಾಳು ಸಾಂಬಾರ್, ಅನ್ನವನ್ನು ಸುಮಾರು ಮೂರು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿದರು. ಗೌಡನಹಳ್ಳಿ ಮಂಜುನಾಥ್ ಮಾತನಾಡಿ, ಪ್ರತಿ ವರ್ಷ ಪುಷ್ಯ ಶುಕ್ಲ ಪಕ್ಷ ಪೌರ್ಣಮಿಯಂದು ಜಾತ್ರೆ ನಡೆಯುತ್ತದೆ. ಭಕ್ತಾದಿಗಳು ಪ್ರಸಾದ ವಿನಿಯೋಗವೂ ಸಹ ನಡೆಯುತ್ತಿದ್ದು, ಪ್ರಸಾದ ಪದಾರ್ಥಗಳು, ಎಲೆಗಳು ಎಲ್ಲೆಂದರಲ್ಲಿ ಬಿಸಾಡ್ತಿದ್ದು, ಸ್ವಚ್ಛತೆ ಕಾಪಾಡಲು ಸುಸಜ್ಜಿತವಾದ ಊಟದ ಕೊಠಡಿಯನ್ನು ನಿರ್ಮಿಸಿರುವ ಸ್ಥಳದಲ್ಲಿ ಸುಮಾರು ಮೂರು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿದ್ವು. ಈ ಜಾತ್ರೆಯ ವಿಶೇಷ ಏನೆಂದ್ರೆ, ಇಡೀ ರಾಜ್ಯದಲ್ಲಿ ಬೆಟ್ಟದ ಮೇಲೆ ರಥವನ್ನ ಎಳೆಯುವ ಏಕೈಕ ಬೆಟ್ಟ ಅದು ಇತಿಹಾಸ ಪ್ರಸಿದ್ಧ ಶ್ರೀರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಬೆಟ್ಟ ಎಂದರು. ಈ ಸಂದರ್ಭದಲ್ಲಿ ಮಂಜುನಾಥ್, ಗೌಡನಹಳ್ಳಿ ಕೃಷ್ಣಪ್ಪ, ಚೌಡಪ್ಪ, ಕುಂಬಾರಹಳ್ಳಿ ರವಿ, ಶಿವಣ್ಣ, ರಾಜೇಶ್, ಸಿಕೆ ಮಂಜುನಾಥ್, ಕೆಂಪಲಣ್ಣ, ರಾಮಪ್ಪ, ಅಂಬರೀಶ್, ವೆಂಕಟರೆಡ್ಡಿ, ನಾಗರಾಜ್, ವಂಟೂರು ಕೃಷ್ಣಪ್ಪ, ವೆಂಕಟಪ್ಪ, ಚಿಕ್ಕತಿಕ್ಕಹಳ್ಳಿ ರವಿ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ನಾನು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಪುಟ್ಟ ಆಂಜನಪ್ಪ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಈ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಅನ್ನದಾನ ಸಮರ್ಪಣೆ ಮಾಡ್ತಾಯಿದ್ರು. ಆದರೆ ಇವರು ಅವರು ಆರೋಗ್ಯ ಏರ್ಬೇರಾಗಿದ್ದ ಕಾರಣ ಅವರು ಬಂದಿಲ್ಲ ಅಂದರೂ ಅನುಪಸ್ಥಿತಿಯಲ್ಲಿ ಅವ್ರು ಮಾಡುವಂಥ ಕಾರ್ಯಕ್ರಮ ಏನಿದೆ ಅದು ಹಂಗೆ ಅವ್ರ ಮುಖಾಂತರ ನಾವು ಮುಂದುವರಿಸಿದ್ದೀವಿ. ಹಾಗೂ ಇವತ್ತು ನಮಗೆ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಒಂದು ಮುದ್ದೆ, ಕಾಳು ಸಾರು ಹಾಗೂ ಅನ್ನ ಅನ್ನ ರಸಂ ಕೊಟ್ಟಿದ್ದ ತುಂಬ ಜನ ಪುಟ್ಟನ ನಮ್ಮ ಪುಟ್ಟನ ಇಷ್ಟಪಟ್ಟು ಖುಷಿ ಆಯಿತು ಜನಕ್ಕೆ. ಹಾಗೂ ಈ ಜಾತ್ರೆ ವಿಶೇಷವಾಗಿ ಏನಪ್ಪ ಅಂದ್ರೆ, ರಾಮಲಿಂಗೇಶ್ವರ ಜಾತ್ರೆಯಲ್ಲಿ ಆ, ಬೆಟ್ಟದ ಮೇಲೆ ರಥ ಎಳೆಯೋದು ಎಲ್ಲಾದ್ರೂ ಇದೆ ಅಂದರೆ ನಮ್ಮ ಬಶೆಟ್ಟಹಳ್ಳಿ ಪಂಚಾಯತಿ ನಲ್ಲರಹಳ್ಳಿ ಬೆಟ್ಟ ಅಂತ ಒಂದೇ ಇರೋದು. ನನ್ನ ತಿಳಿದ ಮಟ್ಟಕ್ಕೆ ಶಿಲ್ಲ ನಮ್ಮ ರಾಜ್ಯದಲ್ಲಿ ಎಲ್ಲೂ ಬೆಟ್ಟದ ಮೇಲೆ ರಥವನ್ನು ಎಳೆಯಲ್ಲ. ಇಲ್ಲಿ ತುಂಬ ಪುರಾತನವಾದ ದೇವಸ್ಥಾನ ಇದೆ. ಇದಕ್ಕೆ ವಿಶೇಷವಾದ ಒಂದು ರಾಮಂದು ಇತಿಹಾಸ ಇದೆ. ಅದರಿಂದ ಇದು ತುಂಬ ಈ ಈ ಜ- ಮಹಾ ಈ ಸುತ್ತಮುತ್ತಲಿನ ಜನಕ್ಕೆ ಈ ಇದರಲ್ಲಿ ಇರುವಂತಹ ಗೌರವ ಇರಬಹುದು, ಅದು ಇದಿರಬಹುದು, ತುಂಬ ನಂಬಿಕೆ ಇರುವಂತಹ ದೇವಸ್ಥಾನ ಆಗಿದೆ. ಹಾಗೂ ಈ ದೇವಸ್ಥಾನ ಇವತ್ತು ಏನು ರಥೋತ್ಸವ ಮಾಡಿದ್ದೀವಿ, ಎಲ್ಲ ರೈತಾಪಿ ವರ್ಗದವರಿಗಿರ್ಬೋದು, ನಮ್ಮೆಲ್ಲ ಅಕ್ಕಪಕ್ಕದ ಜನಕ್ಕೆ ದೇವರ ಆಶೀರ್ವಾದ ಹಾಗೂ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತೀವಿ ಪುಟ್ಟಣ್ಣ ಪರವಾಗಿ.
ಇಡೀ ಕ ಶಿಡ್ಲಘಟ್ಟದ ಉತ್ತರ ಭಾಗದಲ್ಲಿ ಏನಿದೆ, ಉತ್ತರ ಭಾಗದಲ್ಲಿ ಬಶೆಟ್ಟಹಳ್ಳಿ ಪಂಚಾಯತಿ ನಲ್ರಾಳಲ್ಲಿ ಗ್ರಾಮಕ್ಕೆ ಸೇರಿರುವ ಒಂದು ರಾಮಲಿಂಗೇಶ್ವರ ಬೆಟ್ಟ ತುಂಬ ಪುರಾತನವಾದದ್ದು. ಇದರ ಇತಿಹಾಸ ಹೇಗಿದೆ ಅಂದರೆ, ರಾಮ ಮತ್ತು ಬ ರಾಮನು ವನವಾಸ ಬಂದಾಗ ರಾಮನ್ ಹುಡ್ಕೊಂಡು ಬರೋ ಟೈಮಲ್ಲಿ ಈ ನೀರಿಗಾಗಿ ಅಭಾವ ಆಗಿತ್ತಂತೆ. ಅಂತ ಟೈಮಲ್ಲಿ ನೀರು ಬೇಕಂದ್ಬಿಟ್ಟು ರಾಮನಲ್ಲಿ ಕೇಳ್ಕೊಂಡಾಗ ಎರಡು ಬಾಣ ಬಿಟ್ಟಿದ್ರಂತೆ. ಅವು ಎರಡು ಬಾಣ ಏನಿದೆ ಅವು ರಾಮ ಲಕ್ಷ್ಮಣ ಕೋನೇರುಗಳಂದ್ಬಿಟ್ಟು ಹೇಳ್ತಾರೆ. ಎರಡು ಬಾವಿಗಳಿದೆ. ಅವು ಎಂತೆ ನೀರಿನ ಅಭಾವ ಬಂದ್ರು, ರಾಜ್ಯದಲ್ಲಿ ಮಳೆ ಬರ್ಲಿ ಬರ್ದೇ ಇರ್ಲಿ, ಎಂತೆ ಅಭಾವ ಬಂದ್ರು ಇಲ್ಲಿ ನೀರು ಸಿಗುವಂತ ಒಂದು ಜಾಗ ಇದು. ಸಮುದ್ರ ಮಟ್ಟದಕ್ಕಿಂತ ಈ ಬೆಟ್ಟ ತುಂಬಾ ಎತ್ತರದಲ್ಲಿದೆ. ಆದ್ರೂ ಇಲ್ಲಿ ನೀರು ಸಿಗುತ್ತೆ ಅಂದ್ರೆ ಇಲ್ಲಿನ ಜನರಿಗೆ ಒಂದು ನಂಬಿಕೆ ಇದೆ. ಆವಾಗ ದೇವರ ಮೇಲೆ ಒಂದು ನಂಬಿಕೆ ಬಂದಿದೆ. ಇಂಥ ಒಂದು ಬಂಡೆ ಮೇಲೇನು ಇಂಥ ನೀರು ಸಿಗುತ್ತೆ ಅಂದ್ರೆ ದೇವರು ನಿಜವಾಗ್ಲೂ ಇಲ್ಲಿ ನೆಲೆಸಿದ್ದಾನ ಅನ್ನೋ ಒಂದು ಮನೋಭಾವನೆಯಿಂದ ಈ ಭಾಗದ ಜನರು ಈಶ್ವರನ ಮೇಲೆ ತುಂಬಾ ಭಕ್ತಿಯನ್ನು ಇಟ್ಟು ವರ್ಷಕ್ಕೊಂದ್ಸಲಿ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ. ಸಾವಿರಾರು ಜನ ಬಂದು ಇಲ್ಲಿ ಸೇರ್ತಾರೆ. ಸುತ್ತಮುತ್ತಲ ಜನ ಎಲ್ಲ ಬಂದು, ರಾಜ್ಯದಲ್ಲಿರೋ ಜನ ಎಲ್ಲ ಬಂದು ಇಲ್ಲಿ ಸೇರ್ತಾರೆ. ಹಂಗಾಗಿ ನಾವು ಇಲ್ಲಿ ಪುಟ್ಟಣ್ಣ ಅವರು ಪ್ರತಿ ವರ್ಷನೂ ಎಲ್ಲರಿಗೂ ಅನ್ನದಾನ ಒಂದು ಸಂತರ್ಪಣೆ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಇವತ್ತು ಆ ಅಣ್ಣ ಅವ್ರಿಗೆ ಒಂಚೂರು ಆ, ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಬಂದಿಲ್ಲ. ಅವ್ರು ಮಾಡ್ತಾ ಇರೋ ಕಾರ್ಯ ಏನಿತ್ತು ಅದನ್ನು ನಾವು ನೆರವೇರಿಸ್ಬೇಕಂತ ಹೇಳಿ ಪುಟ್ಟಣ್ಣನವರು ಆ ಅವ್ರು ನೆರವೇರಿಸ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಕೈಗೊಂಡು ಎಲ್ಲರಿಗೂ ಮುದ್ದೆ, ಅನ್ನ ಮತ್ತೆ ಕಾಳು ಸಾಂಬಾರು, ರಸಮನ್ನು ಕೊಟ್ಟು ಎಲ್ಲರಿಗೂ ಹಂಚಿದೀವಿ. ಹಂಗಾಗಿ ಎಲ್ಲ ಜನರು ಸುಮಾರು ನಾಲ್ಕು ಸಾವಿರ ಜನ ಬಂದು ತಿಂದು ತುಂಬಾ ಖುಷಿ ಪಟ್ರು. ಈಗಿನ ಇರೋ ಆರೋಗ್ಯ ಸಮಸ್ಯೆಗಳಲ್ಲಿ ಎಲ್ಲೋ ಅನ್ನನೋ ಇನ್ನೇನೋ ಮಾಡಿದ್ರೆ ಯಾರು ಇಷ್ಟಪಡ್ತಾ ಇಲ್ಲ. ನೀವು ಮುದ್ದೆನೋ ಕಾಳು ಸಾಂಬಾರು ತಿಂದು ಏನೋ ಒಂದು ಚೂರು ಕೂಡ ಆ, ಏನು ಬಿಸಾಡದೆ, ಅಂದ್ರೆ ವೇಸ್ಟೇ ಆಗ್ದಿರಾ ಎಲ್ಲ ಕ್ಲೀನಾಗಿ ಊಟ ಸೇವಿಸ್ಕೊಂಡು ಹೋಗಿದ್ದಾರೆ. ಆ ದೇವರು ಇವತ್ತು ನಡೆದ ಒಂದು ಕಾರ್ಯಕ್ರಮದಲ್ಲಿ ಜನರ ಮೇಲೆ, ಇಡೀ ಈ ಭಾಗದ ಜನರ ಮೇಲೆ, ಪುಟ್ಟಣ್ಣವ್ರ ಮೇಲೆ, ಇಲ್ಲಿ ಈ ಭಾಗದ ನಮ್ಮ ಮೇಲೆ ಕೂಡ ದೇವರ ಆಶೀರ್ವಾದ ಇರ್ಲಿ. ಮುಂದೇನು ಸದಾ ಇದೇ ತರ ನಡೀತಾ ಇರ್ಲಿ. ಆ ಮಾಡೋ ಶಕ್ತಿ ಕೊಡ್ಲಿ ದೇವ್ರು ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.